ಎಲ್ಲ ಮಾಡಬೇಡಿ.
ಹಾಗೇನೆ ಈ ತರದೊಂದು ಮಿರರ್ ತಗೊಂಡಿದ್ದು. ಹಾಯ್ ಹಲೋ ನಮಸ್ತೆ, ನಾನು Chaithra Shetty. Welcome to Chaithra Shetty Kannada vlogs. ಇವತ್ತಿನ ವ್ಲಾಗ್ ಅನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನ ಗಂಟೆ ಬಂದ್ಬಿಟ್ಟು ಐದು ಗಂಟೆ ಆಗ್ತಿದೆ. ಎಲ್ಲಾದ್ರೂ ಹೊರಗಡೆ ಹೋಗೋಣ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಓಕೆ, ನಾನಿವತ್ತು ಎಲ್ಲಿಗೆ ಹೋಗ್ತೀನಿ, ಏನ್ ಮಾಡ್ತೀನಿ ಅಂತ ಹೇಳಿ ವ್ಲಾಗಲ್ಲಿ ಹೇಳ್ತಾನೆ ಹೋಗ್ತೀನಿ. ಆಲ್ರೆಡಿ ಲೇಟ್ ಆಗ್ಬಿಟ್ಟಿದೆ. ನಾನು ಅದು ಇದು ಅಂತ ಹೇಳಿ ಒಂದು ಶೂಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಲೇಟ್ ಮಾಡ್ತಾ ಇದ್ದೀನಿ. ಹೊರಗಡೆ ಹಸ್ಬೆಂಡ್ ಬೈತಾ ಇದ್ದಾರೆ ಬಾಬಾ ಅಂತ ಹೇಳ್ಬಿಟ್ಟು. ಮಕ್ಕಳೆಲ್ಲ ರೆಡಿ ಆಗಿದ್ದಾರೆ. ಇವಾಗ ನಾವು ಹೊರಡ್ತಾ ಇದ್ದೀವಿ. ಎಲ್ಗಂತ ನನಗೂ ಅಷ್ಟೊಂದು ಐಡಿಯಾ ಇಲ್ಲ, ನೋಡಬೇಕು ಎಲ್ಲಿಗೆ ಹೋಗ್ತೀನಿ ಏನು ಅಂತೇಳಿ ನಿಮಗೂ ಕೂಡ ತೋರಿಸ್ತೀನಿ ಬನ್ನಿ. ಅದಕ್ಕೂ ಮೊದಲು ಚಾನಲನ್ನ ಯಾರಾದರೂ ಮೊದಲಿಗೆ ನೋಡ್ತಿರೋರಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ, ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಆಗಿ ಆಯ್ತಾ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡೋಣ.
ಎಲ್ಲ ಮಾಡಬೇಡಿ.
ಹಾಗೆಯೇ ಹೊರಡೋ ಗಡಿಬಿಡಿಯಲ್ಲಿ ಮಕ್ಕಳಿಗೆ ಒಂದಿಷ್ಟು ಅವರದ್ದು ಗೊಂಬೆಗಳೆಲ್ಲ ಇರುತ್ತಲ್ಲ, ಅದನ್ನು ತೊಗೊಂಡು ಹೋಗೋದು ನೆನಪೋಯ್ತು. ಕಾರಲ್ಲಿ ಕೂತ್ಕೊಂಡ್ಬಿಟ್ಟು ನಾನು ಕರಿತಾ ಇದ್ರೆ ತಂದ್ಕೊಡು ಅಮ್ಮ ತಂದ್ಕೊಡು ಅಮ್ಮ ಅಂತ ಹೇಳ್ಬಿಟ್ಟು. ಅದಿಲ್ಲ ಅಂತಂದ್ರೆ ಎಲ್ಲಿಗೂ ಹೋಗಲ್ಲ, ಅವ್ರ ಜೊತೆಗೆ ಅದು ಕೂಡ ಪಯಣ ಮಾಡುತ್ತೆ, ಏನು ಮಾಡೋದಕ್ಕಾಗಲ್ಲ.
ಇಲ್ಲಿ ನೋಡ್ಬೋದು ನನ್ನ ಮಗಳು ಏನ್ ಮಾಡಿದಾಳೆ ಅಂತಂದ್ರೆ, ನಂದು ಚಿಕ್ಕ ಟಿಂಟ್ ಇರುತ್ತಲ್ವಾ, ಅದನ್ನೆಲ್ಲ ಮುಖಕ್ಕೆ ಹಾಕೊಂಡು ಇಲ್ಲಿ ನೋಡಿ, ಇಲ್ಲಿ ನೋಡಿ ಕೆಂಪ್ ಕೆಂಪಾಗಿದೆ. ಮುಖನ ವಾಶ್ ಮಾಡಿದ್ರು ಕೂಡ ಅಷ್ಟು ಕ್ಲಿಯರ್ ಆಗೋದು ಹೋಗ್ತಾ ಇಲ್ಲ ಅಲ್ಲ ಪಾಪ? ಎಂತ ಮಾಡೋದು ಹೇಳಿ ನೀನು? ಕೋತಿ ನೀನ್.
ಹಾಗೇನೆ ಇಲ್ಲಿ ಒಂದು ಮಾಲ್ ಹತ್ರ ಬಂದ್ವಿ. ಇದು ಮಾಲ್ ಹೆಸರು ಏನು ಗೊತ್ತಾ? ಕೃಷ್ಣ ಅಲ್ಲ ಅಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಫೇಮಸ್ ಮಾಲ್ ಇದು bali ಯಲ್ಲಿ. ಯಾರಾದ್ರೂ ಟೂರಿಸ್ಟ್ ಎಲ್ಲ ಇಲ್ಲಿಗೆ ಬಂದಾಗ ಒಂದ್ಸಲ ಈ ಮಾಲ್ಗೆ ವಿಸಿಟ್ ಕೊಟ್ಟೆ ಕೊಡ್ತಾರೆ ಅಂತೆ. ಹಾಗೇನೆ ಅಲ್ಲಿ ಹೋಗ್ಬೇಕಾದ್ರೆ ಒಂದು ರೂಲ್ಸ್ ಇರುತ್ತೆ, ಅವ್ರು ಏನೋ ಅದು ಕೈಗೆ ಎಲ್ಲ ಹಾಕ್ತಾರೆ, ನನ್ನ ಮಕ್ಕಳಿಗೂ ಹಾಕ್ತಾರೆ ಎಲ್ಲರೂ ಕೂಡ. ಆ್ಯಂಡ್ ಇಲ್ಲಿ ಏನಪ್ಪ ಏನಪ್ಪ ಅಂತಂದ್ರೆ, ಇವಾಗ ಟೂರಿಸ್ಟ್ ಎಲ್ಲ ಬರ್ಬೇಕಾದ್ರೇನೆ ಬುಕ್ ಮಾಡ್ಕೊಂಡೆಲ್ಲ ಬರ್ತಾರಲ್ವಾ, ಅದು ಏನೋ ಅವರು ಕಮಿಷನ್ನು ಹಾಗೆಲ್ಲ ಅಂತ ಇರುತ್ತಂತೆ. ಬಟ್ ಅದು ನಮ್ಗಿರ್ಲಿಲ್ಲ ಆಯ್ತು, ನಾವು ಹಾಗೇನೆ ಹೋಗಿದ್ದಲ್ವಾ, ಯಾವ ಥ್ರೂ ಹೋಗಿದ್ದಲ್ಲ, ಜಸ್ಟ್ ನಾವೇನೆ ಹೋಗಿದ್ದು. ಹಾಗಾಗಿ ನಾವು ನಮಗದು ಕಮಿಷನ್ ಅದೆಲ್ಲ ಏನು ಇರೋದಿಲ್ಲ. ಬಟ್ ಬೇರೆಯವ್ರು ಅಂತಂದ್ರೆ ಅವ್ರು ಹೋಗ್ತಾರಲ್ವಾ, ಯಾರು ಕರ್ಕೊಂಡು ಹೋಗಿರ್ತಾರೆ ಅವ್ರಿಗೆ ಕಮಿಷನ್ ಅಂತ ಹೇಳಿ ಸಿಗುತ್ತೆ. ಆ್ಯಂಡ್ ಈ ಮಾಲ್ ನೋಡ್ಬೋದು, ಒಂದು ಕೃಷ್ಣನ್ ಮೂರ್ತಿ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಇಂಡಿಯಾನೇ ಅಂತ ಅನ್ಸಲ್ವಾ ಈ ಥರ ಎಲ್ಲ ಮೂರ್ತಿ ನೋಡಿದಾಗ? ಬಟ್ ಇದು ಇಂಡೋನೇಷ್ಯಾದ ಮಾಲು. ಆ್ಯಂಡ್ ಅವರು ಟ್ರೆಡಿಷನಲ್ ಟ್ರೆಡಿಷನ್ ಇರುತ್ತಲ್ವ, ಅದನ್ನು ತುಂಬ ಚೆನ್ನಾಗಿ ಲಕ್ಸೂರಿಯಾಗಿ ಮಾಲಲ್ಲಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು, ನಾನು ಹೋಗ್ತಾ ಹೋಗ್ತಾನೆ ಇಷ್ಟು ಚೆನ್ನಾಗಿರೋ ಕೆತ್ತನೆ ಇತ್ತು ಅಂತ ಅಂದರೆ ಅದೆಲ್ಲ ಬಂದ್ಬಿಟ್ಟು bali ಯಲ್ಲಿ ತುಂಬ ಚೆನ್ನಾಗಿ ಆ ಥರ ಎಲ್ಲ ಕೆತ್ತುತ್ತಾರೆ. ಆ್ಯಂಡ್ ಇಲ್ಲಿ ನೋಡ್ಬೋದು ಡಾಗ್ ಇರ್ಬೋದು, ಹಾಗೆಯೇ ಲಯನ್ನು, ಟೈಗರು, ಹಾಗೆಯೇ ಕ್ರಾಕೊಡೈಲು, ಈ ಮೊಸಳೆ ಇರುತ್ತಲ್ಲ, ನನ್ನ ತಾನೇ ಹೋಗಿ ಅಲ್ಲೇನೆ ಹಿಡ್ಕೊಂಡಿದ್ದಾಳೆ. ಈ ಹಾವುಗಳದ್ದಿರ್ಬೋದು, ಇದೆಲ್ಲ ನೋಡೋದೇನೆ ಒಂಥರ ಏನೋ ಚಂದ. ಅಲ್ಲಿ ನೋಡ್ತಿರಲ್ಲ ಕೊಡೆ ಥರ ಇದೆ ನೋಡಿ, ಅದು ಇವರದ್ದು ಮೈನ್ ಟ್ರೆಡಿಷನ್ ಟ್ರೆಡಿಷನ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಗೈಸ್ ಅದು ಓಪನ್ ಮಾಡಿದಾಗ. ಆ್ಯಂಡ್ bali ಗೆ ಆಲ್ಮೋಸ್ಟ್ ಬಂದವರು ಅದನ್ನು ತಗೊಂಡು ಹೋಗ್ತಾರೆ. ಇದು ಅಷ್ಟೇ ಮರದಲ್ಲಿ ಕೆತ್ತಿರುವಂಥದ್ದು, ಎಷ್ಟು ಚೆನ್ನಾಗಿದೆ ಗೊತ್ತಾ ನಿಮ್ಗೆ ನೋಡಿದ್ರಂತೂ ಖಂಡಿತ ಖುಷಿ ಆಗುತ್ತೆ. ನಾನಂತೂ ತುಂಬಾ ಖುಷಿ ಪಟ್ಟೆ ಅಂತಾನೆ ಹೇಳ್ಬೋದು.
ಓಮ್ ಅಂತ ಇದೆಯಲ್ಲ ಅದು ಕೂಡ ಹಾಗೆ. ಇದೆಲ್ಲ ಇಂಡಿಯಾದಲ್ವಾ ಟ್ರೆಡಿಷನ್, ಬಟ್ ಇದು bali ಮೇಯ್ನ್ ಆಗಿ ಹೇಳಬೇಕು ಅಂತಂದ್ರೆ. ಅದು ಅಲ್ಲಿ ನೋಡಿದ್ರಲ್ವಾ ಆಣ್ಗು, ಅದು ಕೂಡ ಎಷ್ಟು ಚೆನ್ನಾಗಿತ್ತಲ್ವಾ ಮಶ್ರೂಮ್ ಬಂದ್ಬಿಟ್ಟು. ಇಲ್ಲಿ ಈ ತರ ಎಲ್ಲ ಇರುತ್ತಲ್ವಾ, ಇದು ಗಣೇಶನ್ ಕೆತ್ತನೆ ಇರ್ಬೋದು, ಹಾಗೇನೆ ಆ ಡ್ರೆಸ್ಸಲ್ಲೆಲ್ಲ ಆ ತರನೇ ಇರುತ್ತೆ, ನೋಡೋದಕ್ಕೆ ತುಂಬಾನೇ ಖುಷಿ ಆಗುತ್ತೆ. ಇದು ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಈ ತರ ಎಲ್ಲ ಆಟ ಸಾಮಾನೆಲ್ಲ ಇರ್ತಾ ಇತ್ತಲ್ವಾ ಮರದಲ್ಲಿ ಕೆತ್ತಿರುವಂತದ್ದು, ಅದು ಚೆನ್ನಾಗಿತ್ತು. ಇನ್ನೊಳ್ಳೆ ಹಾವು ಪುಂಗಿ ತರ ಇದೆ ಅಲ್ವಾ ಡಿಸೈನ್ ಎಲ್ಲ, ನನ್ಗಂತೂ ತುಂಬಾನೇ ಇಷ್ಟ ಆಯ್ತು. ನಿಮ್ಗೆ ಇಷ್ಟ ಆಗ್ತಿದ್ಯಾ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೇನೆ ಇದೆಲ್ಲ ನೋಡ್ಬೋದು, ಒಂಥರ ಮನೆಗೆಲ್ಲ ಡಿಸೈನ್ ಮಾಡ್ಬೇಕಾದ್ರೆ ತುಂಬಾ ಈ ತರದೆಲ್ಲ ಹಾಕಿದಾಗ ಒಂಥರ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಅಂಡ್ ಅಲ್ಲಿ ಬಂದಿದ್ರಲ್ಲ ತುಂಬಾ ಜನ ಇಂಡಿಯನ್ಸ್ ಇದ್ರು, ನಂಗಂತೂ ತುಂಬಾನೇ ಖುಷಿ ಆಯ್ತು. ಎಲ್ರಿಗೂ ನಾನು ಹಾಯ್ ಮಾಡ್ಬಿಟ್ಟೆ, ಯಾಕಂತಂದ್ರೆ ಒಂಥರ ಖುಷಿ ಅಲ್ವಾ ನಮ್ಮವರು ನಮ್ಮವರು ಅಂತ ಹೇಳಿದಾಗ ಏನೋ ಒಂಥರ ಇಂಡಿಯಾದಿಂದ ಬಂದವರು ಅಂತ ಹೇಳಿದ್ರೆ ನೋಡೋದಕ್ಕೆ ಒಂಥರ ಅವ್ರಿಗೆ ಹಾಯ್ ಮಾಡೋದಂತಂದ್ರೆ ತುಂಬಾ ಇಷ್ಟ ಆಗುತ್ತೆ. ಹಾಗೇನೆ ಇದಕ್ಕೆ ಏನೋ ಅಂತಾರೆ, ನನ್ಗೆ ಇವಾಗ ಏನಂತ ನೆನಪು ಬರ್ತಾ ಇಲ್ಲ. ಸಖತ್ತಾಗಿತ್ತು ಕಲರಿಂಗ್ ಅಲ್ಲಿ, ನಂಗಂತೂ ತುಂಬಾನೇ ಇಷ್ಟ ಆಯ್ತು ಗೈಸ್. ಇಲ್ಲಿ ನೋಡ್ಬೋದು, ನನ್ನ ಹತ್ರ ಇದೆರಡು ಹಿಡ್ಕೊಂಡಿದ್ದೇನಲ್ವಾ, ಇದ್ರಲ್ಲಿ ಯಾವುದೋ ಒಂದು ತಗೊಂಡಿದ್ದೀನಿ, ಯಾವ್ದು ಇರ್ಬೋದು ಅಂತ ಹೇಳಿ ನೀವು ಗೇಸ್ ಮಾಡಿ ನನಗೆ ಕಮೆಂಟ್ ಮಾಡಿ. ವಿಡಿಯೋದ ಎಂಡಲ್ಲಿ ಹಾಕಿರ್ತೀನಿ ನಾನು ಏನೆಲ್ಲ ತಗೊಂಡೆ ಅಂತ ಹೇಳ್ಬಿಟ್ಟು, ಆಯ್ತಾ. ಹಾಗೇನೆ ಇದು ಇವರು ಕೈಯಲ್ಲೇನೆ ಮಾಡಿರುವಂಥದ್ದು, ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಬಟ್ ಸ್ಟಿಲ್ ಆದ್ರೂ ಕೂಡ ತುಂಬಾನೇ ಚೆನ್ನಾಗಿತ್ತು. ಹೆಂಗಸ್ರು ಯಾರಾದ್ರೂ ಬರ್ತಾರೆ ಇಲ್ಲ ಗರ್ಲ್ ಯಾರಾದ್ರೂ ಬರ್ತಾರೆ ಅಂತ ಅಂದ್ರೆ ನಿಜವಾಗ್ಲೂ ಈ ಇದಕ್ ಬಂದ್ರು ಅಂತ ಅಂದ್ರೆ ಅವ್ರಿಗೆ ಹೋಗೋದಿಕ್ಕೆ ಮನ್ಸಾಗೋದಿಲ್ಲ, ಅಷ್ಟೊಂದು ಚೆನ್ನಾಗಿತ್ತು, ಒಂಥರ ಡಿಫ್ರೆಂಟ್ ಇತ್ತು ಅಂತಾನೆ ಹೇಳ್ಬೋದು. ಹಾಗೇನೆ ಇದು ಮರದಿರುತ್ತಲ್ವಾ, ನಿಮ್ಗೆ ಸ್ಪೂನ್ ಇರ್ಬೋದು, ಬೌಲ್ಸ್ ಇರ್ಬೋದು, ಹಾಗೇನೆ ತಟ್ಟೆ ಏನೇನಿದೆ ಅದೆಲ್ಲ ತುಂಬಾ ಚೆನ್ನಾಗಿ ಡಿಸೈನ್ ಅಲ್ಲಿ ಕೆತ್ತಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೇನೆ ಇನ್ನೊಂದೇನಪ್ಪಾ ಅಂತಂದ್ರೆ ಈ ತರ ಬ್ಯಾಗ್ baliಗೆ ಯಾರೇ ಬಂದ್ರು ಕೂಡ ಈ ತರ ಬ್ಯಾಗ್ ಅನ್ನ ಯಾರಿಗಾದ್ರೂ ಒಬ್ರಿಂದ ಒಬ್ರಿಗೆ ಗಿಫ್ಟ್ ಕೊಡೋದು ಅದೆಲ್ಲ ಇದ್ದೇ ಇರುತ್ತೆ. ಅಂಡ್ ಸಖತ್ತಾಗಿತ್ತು ಅಂತಾನೆ ಹೇಳ್ಬೋದು. ರೇಟ್ ಅಲ್ಲಿ ಕೇಳಿದ್ರೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಬಟ್ ಆದ್ರೂ ಕೂಡ ಎಲ್ಲೋ ಒಂದ್ಸಲ ಬರೋದಲ್ವಾ, ಹಾಗಾಗಿ ಎಲ್ಲ ತಗೊಂಡ್ ಹೋಗ್ತಾರೆ. ನನ್ನ ಮಗಳಂತೂ ಏನೆಲ್ಲ ತಗೊಂಡಿದ್ವೋ ಅದನ್ನೆಲ್ಲ ತಾನೇ ತಗೊಂಡು ಹೋಗ್ಬೇಕು ಅಂತ ಅವಳಿಗೆ, ಯಾರಿಗೂ ಕೂಡ ಕೊಡ್ತಾ ಇರ್ಲಿಲ್ಲ ಇತ್ತು. ನಾನಂತೂ ಜಾಸ್ತಿ ಈ ಬ್ಯಾಕ್ ಸೆಕ್ಷನ್ ಇದೆಯಲ್ಲ ಅಲ್ಲೇನೆ ರೌಂಡ್ ಹೊಡಿತಾ ರೌಂಡ್ ಹೊಡಿತಾನೆ ಇದ್ದೆ. ನನ್ಗಂತೂ ಒಂದರಿಂದ ಒಂದ್ ಚೆನ್ನಾಗಿ ಕಾಣಿಸ್ತಿತ್ತು, ಒಂದರಿಂದ ಒಂದು ಚೆನ್ನಾಗಿ ಕಾಣಿಸ್ತಿತ್ತು ಗೈಸ್. ಹಾಗೆ ಇದು ನೋಡ್ಬೋದು ನೀವು, ಮೇಕಪ್ ಕಿಟ್ ಏನಾದ್ರೂ ಹಾಕ್ತೀರಾ ಅಥವಾ ಅಂತ ಅಂದ್ರೆ ಇದ್ರ ಒಳಗಡೆ ಸ್ವಲ್ಪ ಜಾಗ ಇರುತ್ತೆ, ಅದ್ರೊಳಗೆ ಹಾಕೊಂಡ್ರೆ ಆಯ್ತು, ಸ್ವಲ್ಪ ಮೇಂಟೆನೆನ್ಸ್ ಮಾಡ್ಕೊಬೇಕು ಹಾಗೆ. ಮತ್ತೆ ಹಾಗೇನೆ ಬಿಲ್ಲಿಂಗ್ ಸೆಕ್ಷನ್ಗೆ ಬಂದ್ವಿ. ಸೊ ನಮ್ಗೆ ಏನ್ ಬೇಕೋ ಅದೆಲ್ಲ ತಗೊಂಡು, ಪಾಪಗೂ ಸ್ವಲ್ಪ ಹುಷಾರೆಲ್ಲ ಇತ್ತು, ಹಾಗಾಗಿ ಏನೆಲ್ಲ ಬೇಕು ಅಂತ ಹೇಳಿ ತಗೊಂಡು ಹಾಗೇನೆ ಮನೆಗೆ ಹೊರಟ್ವಿ ಅಂತಾನೆ ಹೇಳ್ಬೋದು.
ಹಾಯ್ ಗಾಯ್ಸ್, ಸೊ ಇವಾಗ ನೋಡ್ಬೋದು, ಇವಾಗಷ್ಟೇ ಮನೆಗೆ ಬಂದು ಸಿಕ್ಕಾಪಟ್ಟೆ ತಲೆ ನೋಯ್ತಾ ಇತ್ತು, ಸ್ವಲ್ಪ ಆಯಿಲ್ ಹಿಂಗೆಲ್ಲ ಆಯಿಲ್ ಮಸಾಜ್ ಎಲ್ಲ ಮಾಡ್ಕೊಂಡೆ, ಸ್ವಲ್ಪ ಬೆಟರ್ ಇವಾಗ. ಹೋಗೋಕೇನೋ ಹೋದ್ವಿ, ತಕ್ಷಣ ಜ್ವರ ಬಂದ್ಬಿಡ್ತು ಸಡನ್ಲಿ. ಹೋಗ್ಬೇಕಾದ್ರೆ ಸ್ವಲ್ಪ ಏನೋ ಪ್ರಾಬ್ಲಮ್ ಮಾಡ್ತಾ ಇದ್ಲು, ಮೇ ಬಿ ಅವಳಿಗೆ ಜ್ವರ ಬರೋದಕ್ಕೆ ಸ್ಟಾರ್ಟ್ ಆಗಿತ್ತೇನೋ, ಸ್ವಲ್ಪ ಜ್ವರ ಎಲ್ಲ ಬಂತು. ಹಾಗಾಗಿ ಅವಳಿಗೆಲ್ಲ ಊಟ ಮಾಡಿಬಿಟ್ಟು ಏನು ಇನ್ನೇನು ಟ್ಯಾಬ್ಲೆಟ್ ಹಾಕಬೇಕು ಅವಳಿಗೆ, ಸಿರಪನ್ನು ಕೊಡಬೇಕು. ಅಷ್ಟರೊಳಗೆ ಏನು ತಂದಿದ್ದೀನಿ ಅಂತ ಒಂದ್ಸಲ ತೋರಿಸ್ಬಿಟ್ರೆ ಒಂದು ವಿಡಿಯೋನ ಎಂಡ್ ಮಾಡ್ದಂಗೆ ಆಗತ್ತಲ್ಲ ಅಂತ ಅಂದ್ಕೊಂಡು ಬೇಗ ಬೇಗ ಮಾಡೋಣ ಅಂತ ಬಂದೆ. ಇವಾಗ ಇಲ್ಲಿ ಕುತ್ಕೊಂಡು ಆಡ್ತಾ ಇದ್ದಾಳೆ. ಸ್ವಲ್ಪ ಇವಾಗ ಪರವಾಗಿಲ್ಲ, ಜ್ವರ ಅಷ್ಟೊಂದಿಲ್ಲ ಅನ್ಸುತ್ತೆ, ಆದ್ರೂ ಮೆಡಿಸಿನ್ ಹಾಕಬೇಕು. ನೋಡ್ಬೋದು, ಇದೊಂದು ತೊಗೊಂಬಂದೆ, ಇದು ನಂಗೆ ತುಂಬಾನೇ ಇಷ್ಟ ಆಯಿತು, ಚೆನ್ನಾಗಿದೆ ಅಲ್ವಾ ಇದು.
ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು ಆರ್ನೂರು ಹತ್ರ ತನಕ ಇದೆ, ಸ್ವಲ್ಪ ಹೆಚ್ಚು ಕಡಿಮೆ ಆಚೆ ಈಚೆ ಇದೆ. ಬಟ್ ಚೆನ್ನಾಗಿದೆ ಅಲ್ವಾ ಇದು, ನಂಗೆ ತುಂಬಾನೇ ಇಷ್ಟ ಆಯ್ತು, ನ್ಯಾಚುರಲ್ ಆಗಿದೆ ನೋಡಿ. bali ಯಲ್ಲಿ ಈ ಥರದ್ದೆಲ್ಲ ತುಂಬಾ ಚೆನ್ನಾಗಿ ಸಿಗುತ್ತೆ, ನೋಡ್ಬೋದು. ಹಾಗೇನೆ ಇದು ಇದು ಏನಿಲ್ಲ, ಮಕ್ಕಳಿದನ್ನ ಆಡೋದಿಲ್ಲ, ಬಟ್ ಇಬ್ರು ಕೂಡ ಹಠ ಮಾಡಿದ್ರು ಬೇಕು ಬೇಕು ಅಂತ ಹೇಳ್ಬಿಟ್ಟು. ಹಾಗೇನೆ ಇದು ಒಂದೆರಡು ತಗೊಬಂದಿದ್ದು. ಆ ಇದ್ರ ಪ್ರೈಸ್ ಬಂದ್ಬಿಟ್ಟು ಟೂ ಫಿಫ್ಟಿ ಟೂ ಫಿಫ್ಟಿ ಆಗಿದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ಟೂ ಫಿಫ್ಟಿ ಕೊಡ್ಬೋದು, ಚೆನ್ನಾಗಿದೆ ನೋಡಿ, ಮರದಲ್ವಾ, ಹಾಗಾಗಿ ಮರದ ಐಟಮ್ ಸ್ವಲ್ಪ ಕಡಿಮೆ ಸಿಗುತ್ತೆ ಇಲ್ಲಿ, ಹೆಚ್ಚು ಕಡಿಮೆ. ಹಾಗೇನೆ ಈ ತರದೊಂದು ಮಿರರ್ ತಗೊಂಡಿದ್ದು. ಸೊ ನಾನು ಓಪನ್ ಮಾಡಲಿಲ್ಲ ಇನ್ನು, ಇದು ಓಪನ್ ಎಲ್ಲ ಮಾಡಿದ್ರೆ ಮತ್ತೆ ಮಕ್ಕಳು ಅದನ್ನ ಹಿಡ್ಕೊಂಡು ಶುರು ಮಾಡ್ಕೊಂತಾರೆ, ಹಾಗಾಗಿ ಇದೆಲ್ಲ ನೋಡಿ ಈ ತರದ್ದು ಚೆನ್ನಾಗಿದೆ ಗೊತ್ತಾ. ನಾನು ಇದನ್ನ ಒಂದ್ಸಲ ನಿಮಗೆ ತೋರಿಸ್ತೀನಿ. ಸೊ ಹೋಮ್ ಟೂರ್ ಎಲ್ಲ ಮಾಡ್ತೀನಲ್ವಾ, ಆವಾಗ ಖಂಡಿತವಾಗ್ಲೂ ಅದನ್ನೆಲ್ಲಿ ಹಾಕಿರ್ತೀನಿ ಏನು ಅಂತ ಹೇಳಿ ನಾನು ತೋರಿಸ್ತೀನಿ. ಹಾಗೇನೆ ಈ ತರದೊಂದು ಅಲ್ಲ, ಆವಾಗ ನಾನು ಎತ್ತಿದ್ದೆ ಅಲ್ವಾ, ಎರಡರಲ್ಲಿ ಒಂದು ತಗೋತೀನಿ, ನೀವು ಯಾವ್ದು ತಗೋತೀರಾ ಅಂತ ಗೆಸ್ ಮಾಡಿ ಅಂತ ಹೇಳಿದ್ದೆ. ಸೊ ಅದನ್ನೇ ತಗೋ ಬಂದಿದ್ದೀನಿ. ಅಲ್ಲಿ ನಾನು ತೋರಿಸಿದ್ದೆ ನೋಡಿ, ಅದೇ ತರ ಹೀಗೆ ಹ್ಯಾಂಗ್ ಮಾಡ್ಬೋದು, ಚೆನ್ನಾಗಿದೆ. ಅದನ್ನು ಕೂಡ ಎಲ್ಲಿ ಹಾಕ್ಬೇಕು ಅಂತ ಹೇಳಿ ನೋಡ್ಬೇಕು. ಹಾಗೇನೆ ಇನ್ನೊಂದೇನಪ್ಪಾ ಅಂತಂದ್ರೆ ಆ ಇದೊಂದು ಬ್ಯಾಗ್ ತಗೊಂಡಿದ್ದೀನಿ. ಅಂಡ್ ಸೊ ಇದು ನೋಡ್ಬೋದು, ಇದೊಂದು ಬ್ಯಾಗ್ ಕೂಡ ತಗೊಂಡಿದ್ದೀನಿ, ಇಲ್ಲಿ ನೋಡ್ಬೋದು. ಈ ತರದೊಂದು ಬ್ಯಾಗ್ ತಗೊಂಡಿದ್ದೀನಿ. ಇದು ಶ್ರೀಧರ್ ಇದೆ ತಗೋ, ಕಲರ್ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದ್ರು, ಹಾಗಾಗಿ ಇದೊಂದು ತಗೊಂಡಿದ್ದು. ನೋಡ್ಬೋದು ಇಲ್ಲಿ ನೋಡಿ, ಕೃಷ್ಣ ತುಂಬಾ ಚೆನ್ನಾಗಿದೆ. ಅಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಒನ್ ತೌಸಂಡ್. ಇದು ಒನ್ ತೌಸಂಡ್ ಕೊಡ್ಬೋದು, ಯಾಕಂತಂದ್ರೆ ಈ ಡಿಸೈನ್ ಇದೆಯಲ್ಲ ಅದಕ್ಕೇನೆ ಅದು ಅಮೌಂಟ್ ಇರುತ್ತೆ ಇದಕ್ಕೆ. ತುಂಬಾ ಚೆನ್ನಾಗಿದೆ ಇದು, ನನಗೆ ಇಷ್ಟ ಆಯ್ತು. ಹಾಗಾಗಿ ಸದ್ಯಕ್ಕೆ ಇಷ್ಟ ತಂದಿದ್ದು ಗೈಸ್. ಮತ್ತೆ ಹೋಗ್ಬೋದಲ್ವ, ಯಾವಾಗ್ಲೂ ಇಲ್ಲೇ ಇರ್ತೀವಿ. ಹಾಗಾಗಿ ಇನ್ನೊಂದು ನಾನು ಏನ್ ನೋಡ್ಕೊಂಡ್ ಬಂದೆ ಅಂತಂದ್ರೆ, ಆ ಆರ್ಟ್ ಎಲ್ಲ ತುಂಬಾನೇ ಚೆನ್ನಾಗಿತ್ತು, ನಂಗಂತೂ ತುಂಬಾನೇ ಇಷ್ಟ ಆಯ್ತು. ನೆಕ್ಸ್ಟ್ ನಮ್ದು ಬೇರೆ ಪ್ಲಾನ್ ಇದೆ, ಸೊ ಹಾಗಾಗಿ ಆ ಮೂಮೆಂಟ್ ಅಲ್ಲಿ ಯಾವ ತರ ಮನೆಗೆ ಸೂಟ್ ಸೂಟ್ ಆಗತ್ತೆ ಅಂತ ಹೇಳಿ ನೋಡ್ಕೊಂಡ್ಬಿಟ್ಟು ತಗೊಂಬರೋಣ ಅಂತ ಹೇಳಿ ತರ್ಲಿಲ್ಲ. ಬಟ್ ತುಂಬಾನೇ ಚೆನ್ನಾಗಿತ್ತು. ಆರ್ಟ್ ಇರ್ಬೋದು, ಇಲ್ಲ ಅಂತಂದ್ರೆ ಈ ಏನ್ ಸಿಗುತ್ತೋ ಈ ತೆಂಗಿನ ಚಿಪ್ಪಿ ಏನೇ ಸಿಗ್ಲಿ ಅದ್ರಲ್ಲಿ ಅವ್ರು ಒಂದೇನೋ ಮಾಡಿ ಹಾಕ್ಬಿಡ್ತಾರೆ, ನೋಡೋದಕ್ಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಯಾ ಗೈಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಆದಲ್ಲಿ ಒಂದು ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೇನೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.